ಅರ್ಧ ತಲೆನೋವು ಬರ್ತದೆ, ಪೂರ್ಣ ತಲೆನೋವು ಬರ್ತದೆ, ನಿರಂತರ ತಲೆನೋವು ಬರ್ತದೆ, ಒಂದಿನ ಬರುತ್ತೆ ಒಂದಿನ ಬರಲ್ಲ. ಈ ಥರ ಯಾವುದೇ ತಲೆನೋವು ಇರೋರು ಅವರು ಪಥ್ಯ ಏನು ಮಾಡ್ಬೇಕಂದ್ರೆ ಚಹಾ ಕಾಫಿ ಕುಡಿಬಾರ್ದು, ಸಕ್ಕರೆ, ಮೈದಾ ಹಿಟ್ಟು, ಡಾಲ್ಡಾ ತುಪ್ಪ, ಕರಿದ ಪದಾರ್ಥ ತಿನ್ನಬಾರ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕು, ಬೇಗ ಮಲ್ಕೊಂಡು ಬೇಗ ಏಳ್ಬೇಕು, ಫ್ರಿಜ್ನಂದು ತಿನ್ನಬಾರ್ದು. ಇದ್ರ ಜೊತೆಗೆ ತುಂಬ ಹೊತ್ತು ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಕಿವಿಗೆ ಹಿಡ್ಕೊಂಡು ಮಾತನಾಡೋದನ್ನು ಮಾಡಬಾರ್ದು, ಒತ್ತಡ ಮಾಡ್ಕೋಬಾರ್ದು. ಯಾವುದೇ ತಲೆನೋವು ಬರಲಿ ಅವರು ಮಲ್ಕೊಳ್ಳುವಾಗ ಮೂಗಿನಲ್ಲಿ ಒಂದೊಂದು ಹನಿ ದೇಶಿ ಹಸುವಿನ ತುಪ್ಪವನ್ನು ಹಾಕೋದು. ಸಿಗುತ್ತೆ, ಮಾರ್ಕೆಟಲ್ಲೂ ಸಿಗುತ್ತೆ, ನಾಸಲ್ ಡ್ರಾಪ್ ಅಂತ ಸಿಗ್ತದೆ, ಅವನ್ನ ಹಾಕೋಬೋದು. ಇಲ್ಲ ನಿಮ್ಮ ಮನೆಯಲ್ಲೇ ಗೊತ್ತಿದ್ರೆ ಯಾರ್ದಾದ್ರು ಶುದ್ಧ ದೇಶಿ ಹಸುವಿನ ತುಪ್ಪವನ್ನು ಒಂದೊಂದು ಹನಿ ಮೂಗಿಗೆ ಹಾಕೊಂಡ್ರೆ ತಲೆನೋವು ಬಂದಾಗ ಹಾಕೋಬಹುದು, ಬರದೇ ಇರುವಾಗ ರಾತ್ರಿ ಹಾಕೊಂಡು ಮಲ್ಕೋಬೋದು, ತಲೆನೋವು ಹೋಗ್ತದೆ. ಈ ತಲೆನೋವು ಇರುವಂಥವ್ರು ಬೆಳಿಗ್ಗೆ ಎದ್ದ ತಕ್ಷಣನೇ ಒಂದು ಲೋಟ ಬಿಸಿನೀರು ಕುಡಿಬೇಕು ಟಾಯ್ಲೆಟ್ಗೆ ಹೋಗೋ ಮೊದಲು. ಹೊಟ್ಟೆ ಸ್ವಚ್ಛ ಆದರೆ ತಲೆನೋವು ಬರಲ್ಲ. ಈ ಮುದ್ರೆನ ಪ್ರತಿದಿನಾಲೂ ಇಪ್ಪತ್ತು ನಿಮಿಷ ಮಾಡಬೇಕು. ವ್ಯಾನ ಮುದ್ರಾ ಇದನ್ನ ಇಪ್ಪತ್ತು ನಿಮಿಷ ಮಾಡಬೇಕು. ಆಮೇಲೆ ಈ ಮುದ್ರೆನೂ ಇಪ್ಪತ್ತು ನಿಮಿಷ ಮಾಡಬೇಕು. ಚಿನ್ ಮುದ್ರ ಮಾಡಬೇಕು. ಸ್ನಾನ ಮಾಡದೆ ಆಹಾರ ತಗೋಬಾರ್ದು, ದಿಂಬು ದೊಡ್ಡದು ಇಟ್ಕೋಬಾರ್ದು. ಇಷ್ಟೇ ಮಾಡಿದ್ರೆ ಸಾಕು, ತಲೆನೋವು ಕಡಿಮೆ. ಹ್ಮ್? ಇದು ನಿಮ್ಮದು ತಲೆನೋವಿಗೆ ಸಂಬಂಧಪಟ್ಟಿರೋದು. ಇಲ್ಲ ನಮ್ಗೆ ತುಪ್ಪ ಸಿಗುವಲ್ದ್ರಿ ಅಂದರೆ ವೀಳ್ಯದೆಲೆ ರಸನೂ ಹಾಕೊಳ್ಳಿ ಎರಡು ಹನಿ. ಮತ್ತು ಹಣೆಗೆ ಏನು ಹಚ್ಕೋಬೋದು, ಶ್ರೀಗಂಧ ತೇದು ಹಚ್ಕೊಂಡ್ರೆ ತಲೆನೋವು ಬಂದಾಗ ಕಡಿಮೆ.